Bengaluru ಬಗ್ಗೆ people have a lust for Bangalore, they don't love Bangalore. ಇದು ನಮ್ಮ ಊರು ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಒಂದು ರೀತಿ ಬೇಸರ ಆಗ್ತಾ ಇದೆ. ಈ ವಿಚಾರಕ್ಕೋಸ್ಕರ ಒಂದು ವಿಧೇಯಕ ತರ್ತಾ ಇರೋದು ಬೇಸರ ಆಗ್ತಾ ಇದೆ. ಇದು ಮನಸ್ಥಿತಿಯ ಪ್ರಶ್ನೆ. ಇದು ನಮ್ಮ ರಾಜ್ಯದಲ್ಲಿ ವ್ಯಾಪಾರ ಮಾಡೋರು, ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆ ನಡೆಸೋರು ಆ ಬೋರ್ಡಲ್ಲಿ ಕನ್ನಡದಲ್ಲಿ ಬರೆಯಲ್ಲ, ಕನ್ನಡದಲ್ಲಿ ಚೆನ್ನಾಗಿ ಕಾಣಕ್ ಬರೆಯಲ್ಲ ಅನ್ನೋದು ಒಟ್ಟು ಕೆಟ್ಟ ಮನಸ್ಥಿತಿಯ ಪ್ರಶ್ನೆ. ನಾನು ತಮಿಳ್ನಾಡು ಹೋಗಿದ್ದೀನಿ. ತಮಿಳ್ನಾಡಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ 100% ತಮಿಳು, ಪೋಸ್ಟ್ ಆಫೀಸಲ್ಲಿ, ಪೋಸ್ಟ್ ಆಫೀಸೇ ಸೆಂಟ್ರಲ್ ಆರ್ಗನೈಸೇಷನ್, ಅದ್ರಲ್ಲಿ 100% ತಮಿಳು. ಬೆಂಗಳೂರು ಯಾಕಿಷ್ಟು ಸಸ್ತ ಆಗಿ ತಗೊಂಡಿದ್ದಾರೆ ಈ ಜನ? ಈ ಮನಸ್ಥಿತಿ ಪ್ರಶ್ನೆ, ಬಹಳ ಕೆಟ್ಟ ಮನಸ್ಥಿತಿ ಪ್ರಶ್ನೆ. ನೀವು ವಿಧೇಯಕ ಮುಂಚೆ ಒಂದು ಆರ್ಡಿನೆನ್ಸ್ ತಂದಿದ್ರಿ, ಅಲ್ಲಿಂದ ಬಂದು ಇವಾಗ ವಿಧೇಯಕ ತರ್ತಾ ಇದ್ದೀರಾ, ಒಳ್ಳೇದು. ಆದ್ರೆ ಈ ಮನಸ್ಥಿತಿನ ಚೇಂಜ್ ಮಾಡೋದು ಹೇಗೆ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ, ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಪ್ರತಿಪಕ್ಷದ ನಾಯಕರು ಹೇಳಿದಂಗೆ ಇದು ವಿಧೇಯಕ ತರೋ ಜೊತೆಗೆ ಅನುಷ್ಠಾನನು ನಾವು ಮಾಡಿಸ್ಬೇಕು. ಅನುಷ್ಠಾನ ಅವ್ರು ಏನಾದ್ರು ಮಾಡದೇ ಇದ್ರೆ ಏನ್ ಅವ್ರಿಗೆ ಫೈನು, ಏನ್ ಅವ್ರಿಗೆ ಕಾದಿದೆ ಶಿಕ್ಷೆ, ಇದನ್ನು ಕೂಡ ನಾವು ಮಂಡಿಸ್ದೇ ಇದ್ರೆ ಇದು one more act, one more bill becoming an act ಆಗುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಈ ಮನಸ್ಥಿತಿನ ಬದಲಾಯಿಸೋದು ಹೇಗೆ? ನನ್ಗೊಂದು ಅನ್ಸುತ್ತೆ ಸಭಾಧ್ಯಕ್ಷರೇ, ಬೆಂಗಳೂರು ಬಗ್ಗೆ people have a lust for Bangalore, they don't love Bangalore. ಇದು ನಮ್ಮ ಊರು ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಈ ನಮ್ಮ ಊರು ಅಂತ ಅನಿಸಿ ನಮ್ಮ ಪ್ರೀತಿಯಿಂದ ಈ ಭಾಷೆನ ನಾವು ಕೂಡ ಅಲ್ಟಿಮೇಟ್ಲಿ ಕಸ್ಟಮರ್ಸ್ ಯಾರು? ಬೆಂಗಳೂರು, ಕನ್ನಡದವರು, ಕನ್ನಡಿಗರು. ಅವ್ರಿಗ ಒಂದು ಆಕರ್ಷಣೆ ಮಾಡೋಕ್ಕೋಸ್ಕರ ಕೂಡ ಕನ್ನಡದಲ್ಲಿ ಬೋರ್ಡ್ ಹಾಕೋದನ್ನ ಕಡ್ಡಾಯ ಮಾಡಲೇಬೇಕು. ಅದಕ್ಕೋಸ್ಕರ ಬೀದಿಗಿಡೋದು, ಹೋರಾಟ ಮಾಡೋದು, ಬೋರ್ಡ್ಗಳು ಹೊಡೆಯೋದು, ಈ ಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಸರ್ಕಾರ ಇದೇನು ನಿರ್ಣಯ ತಂದಿದೆ, ಇದನ್ನ ಸ್ವಾಗತಿಸ್ತಾ ಇದನ್ನ ಅನುಷ್ಠಾನಗೊಳಿಸೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಜೊತೆಗೆ ಮನಸ್ಥಿತಿನ ನಾವು ಬದಲಾಯಿಸ, ಯಾಕಂದ್ರೆ ಇವತ್ತು ಇನ್ನು ಮುಂದೆ ಇದ್ದಿದ್ದು ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದ್ತಾ ಇರೋರು, ಅವ್ರ ಮುಂದೆ ವ್ಯಾಪಾರಕ್ಕೆ ಬಂದಾಗ ಕನ್ನಡಕ್ಕೆ ಯಾವ ಸ್ಥಾನ ಸಿಗ್ಬೋದು ಅಂತಾನೂ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದ್ರ ಬಗ್ಗೆನೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.